Hi friends, ration card ಇದ್ದವ್ರಿಗೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಹಾಗಾದರೆ ರೇಷನ್ ಕಾರ್ಡ್ ಇದ್ದವರು ಈ ಮಾಹಿತಿಯನ್ನು ತಪ್ಪದೆ ನೋಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಕೊಡೋದ್ರಿಂದ ನಿಮಗೆ ನೋಟಿಫಿಕೇಷನ್ನು ಮತ್ತೆ ಬಂದು ನಿಮಗೆ ತಲುಪ್ತಾನೆ ಇರುತ್ತೆ. ಸೊ ಹಾಗಾಗಿ ನಮ್ಮ ಅಂದರೆ ನಿಮ್ಮ ನಮ್ಮ ಚಾನಲ್ನ ಫೇವರ್ ಮಾಡಿದಿರಿ ಅಂತ ನೋಟಿಫಿಕೇಷನ್ ನಿಮಗೆ ತಲುಪಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಬೇಕು ಅಥವಾ ಲೈಕ್ ಕೊಡಬೇಕು, ಓಕೆನಾ? ನಿಮಗೆ ಪ್ರತಿ ತಿಂಗಳು ANNA BAGHYA ಯೋಜನೆಯಡಿ ಏನು ಸಿಗ್ತಾ ಇದೆ ಅಂದರೆ ಅಕ್ಕಿ ಸಿಗ್ತಾ ಇದೆ, ಮತ್ತು ರಾಗಿ ಸಿಗ್ತಾ ಇದೆ, ಮತ್ತು ದುಡ್ಡು ಕೂಡ ಸಿಗ್ತಾ ಇದೆ ಅಲ್ವಾ? ಅದು ಎಲ್ರಿಗೂ ಗೊತ್ತಿರ್ತಕ್ಕಂತಹ ವಿಚಾರ. ಬಟ್ ಇವಾಗ ಅಮೌಂಟ್ ಬಂದಿಲ್ಲ. ಓಕೆ, ಎಲ್ರಿಗೂ ಕೂಡ ರೇಷನ್ ಅಕ್ಕಿದು ಏನಿದೆನೋ ಅದು ಅಮೌಂಟ್ ಬಂದಿಲ್ಲ. ಸೊ ಈ ತಿಂಗಳು ಹದಿನೈದನೇ ತಾರೀಕು ಏನಿದೆನೋ ಆ ಹದಿನೈದನೇ ತಾರೀಕೊಳಗೆ ಕಾಂಗ್ರೆಸ್ ಸೋತರು ಕೂಡ ಗೆದ್ದರೂ ಕೂಡ ಓಕೆ ನಿಮಗೆ ಅಮೌಂಟ್ ಹಾಕೇ ಹಾಕುತ್ತೆ. ಕೆಲವೊಬ್ಬರು ಕಾಂಗ್ರೆಸ್ ಸೋತ್ರೆ ಹಾಕಲ್ಲ ಅಂತ ಹೇಳ್ತಿದ್ದಾರೆ. ಸೊ ಕಾಂಗ್ರೆಸ್ ಸೋತರು ಕೂಡ ಆಗುತ್ತೆ, don't worry. ಅವರು ನಿಮಗೆ ಒಂದು ಸತಿ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ, ಆ ಆಶ್ವಾಸನೆಯನ್ನು ಕಳ್ಕೊಳಲ್ಲ ಅಂತ ಹೇಳಿದ್ದಾರೆ. ಅದು ಪ್ರಮುಖವಾಗಿ ನೀವು ತಿಳ್ಕೊಬೇಕಾಗಿರ್ತಕ್ಕಂತಹ ಮಾಹಿತಿ. ಇನ್ನು ಸೊ ರೇಷನ್ ಕಾರ್ಡು ನಿಮಗೆ ಇದೆ. ಸೊ ರೇಷನ್ ಕಾರ್ಡಲ್ಲಿ ಕೆಲವೊಂದು ಅಕ್ಕಿಗಳು ಅಂದರೆ ಪ್ಲಾಸ್ಟಿಕ್ ಅಕ್ಕಿಯನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಆ ಪ್ಲಾಸ್ಟಿಕ್ ಅಕ್ಕಿ ಅಕ್ಕಿನ ಆಹಾರ ಇಲಾಖೆ ಅಧಿಕಾರಿಗಳಿಗೆ ಹೋಗಿ ತೋರಿಸಿದ್ರು ಕೂಡ ಯಾವುದೇ ರೀತಿಯ ರೆಸ್ಪಾನ್ಸನ್ನು ಮಾಡ್ತಾಯಿಲ್ಲ. ಹಾಗಾಗಿ ಏನು ಪ್ಲಾಸ್ಟಿಕ್ ಅಕ್ಕಿ ಇರುತ್ತೋ ಅದನ್ನು ನೀವು ಆದಷ್ಟು ಅವಾಯ್ಡ್ ಮಾಡಿ, ಓಕೆನಾ? ಸೊ ಅದು ಅದನ್ನು ಏನು ಕ್ಲೀನ್ ಮಾಡಿಕೊಂಡು ಅದನ್ನು ಸೇವಿಸೋಕ್ಕಾಗುತ್ತೋ ಆ ರೀತಿ ಕ್ಲೀನ್ ಮಾಡ್ಕೊಂಡು ಸೇವಿಸಿ. ಸೊ ನಿಮಗೆ ಕಂಪ್ಲೇಂಟ್ ಮಾಡಬೇಕು ಅಂದರೆ ಡೈರೆಕ್ಟಾಗಿ ಆಹಾರ ಇಲಾಖೆಗೆ ಹೋಗಿ, ಓಕೆ, ಏನಾದರೂ ನಿಮಗೆ ತಕರಾರು ಮಾಡಿದರೆ ರೇಷನ್ ಕೊಡಬೇಕಾದ್ರೆ ಸೊ ಡೈರೆಕ್ಟ್ ಆಹಾರ ಇಲಾಖೆಗೆ ಹೋಗಿ, ಇಲ್ಲ ಅಲ್ಲಿರ್ತಕ್ಕಂತಹ ತಹಶೀಲ್ದಾರ್ ಏನಿರ್ತಾರೋ ಅವರಿಗೆ ಕಂಪ್ಲೇಂಟ್ ಮಾಡಿ. ಇದರಿಂದ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನಾದರೂ ತಕರಾರು ಮಾಡೋದು ಅಥವಾ ನಿಮಗೆ ಯಾಕೆ ಬೇರೆ ಜಾಸ್ತಿ ಅಕ್ಕಿ ಕೊಟ್ಟು ನಿಮಗೆ ಕಡಿಮೆ ಅಕ್ಕಿ ಕೊಡೋದು, ಈ ಥರ ಮಾಡಿದರೆ ನೀವು ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡ್ಬೋದು. ಇನ್ನು H S R P plate ಮಾಡಿಸೋಕ್ಕೆ ನಿಮಗೆ ಜೂನ್ ಹನ್ನೆರಡು ಲಾಸ್ಟ್ ಡೇಟ್ ಅಂತಲೇ ಹೇಳ್ಬೋದು. ಈಗ ಇನ್ನು ಹೊಸ ರೇಷನ್ ಕಾರ್ಡ್ ಮಾಡೋಕ್ಕೂ ಕೂಡ ಟೈಮನ್ನು ಕೊಟ್ಟಿದ್ದಾರೆ. ಇದೇ ನಿಮಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಓಕೆ, ಏನು ಯಾವಾಗಪ್ಪ ಅಂತ ಕೇಳ್ತಾ ಇದ್ದೀರಾ, ಜೂನ್ ಹದಿನೈದನೇ ತಾರೀಕು ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಕೂಡ ವೆಯ್ಟ್ ಮಾಡ್ತಾನೆ ಇದ್ದೀನಿ. ಸೊ ಯಾವಾಗಪ್ಪ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕೋಕ್ಕೆ ಇದು ಮಾಡ್ತಾರೆ ಅಂತ. ಸೊ ಹಾಗಾಗಿ ಇದಿಷ್ಟು ಇವತ್ತಿನ ಮಾಹಿತಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.